Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ ನಲವತ್ತು ಐವತ್ತು, ನಲವತ್ತು ಅರವತ್ತು, ಮೂವತ್ತು ಐವತ್ತು, ಮೂವತ್ತು ನಲವತ್ತು ಅಳತೆಗಳು ಹೊಂದಿರುತ್ತದೆ. ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, ನಲವತ್ತು ಫೀಟ್, ಮೂವತ್ತು ಫೀಟ್, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೆಗೆ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ ಜಗದೀಶ್, ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಎರಡು ಒಂದು ಒಂಬತ್ತು ಎರಡು ಐದು ಒಂಬತ್ತು, ಮಂಜು ಹೂಳವಾಡಿ ಒಂಬತ್ತು ಒಂದು ಆರು ನಾಲ್ಕು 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 ಎಂಟು ಏಳು ಆರು ಎರಡು, ಶ್ರೀನಿವಾಸ ಒಂಬತ್ತು ನಾಲ್ಕು ನಾಲ್ಕು ಎಂಟು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ನಿವೃತ್ತ ಶಿಕ್ಷಕರು ಹಾಗೂ ಸರ್ಕಾರಿ ನೌಕರರ ಸಂಘದ ಮಾಜಿ ಅಧ್ಯಕ್ಷರಾದ ಶ್ರೀ ನಾರಾಯಣ ರೆಡ್ಡಿ ಅವರೇ, ನಮ್ಮ ಕಚೇರಿಯ ಶಿಕ್ಷಣ ಸಂಯೋಜಕರಾದ ಶ್ರೀ ಮುರಳೀಕೃಷ್ಣರವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪೋಷಕ ವರ್ಗದವರೇ, ವಿದ್ಯಾರ್ಥಿಗಳೇ, ಸಾರ್ವಜನಿಕ ಬಂಧುಗಳೇ ಹಾಗೂ ಶಿಕ್ಷಕ ವೃಂದದವರೇ ಹಾಗೂ ಮಾಧ್ಯಮ ಮಿತ್ರರೇ, ಬಹಳ ಇಂದ ಚೇತನ್ ಶಾಲೆಯಲ್ಲಿ ಹದಿನಾರನೇ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಷಣಕ್ಕಿಂತ ನಿಮ್ಮ ಮಕ್ಕಳ ಒಂದು ಪ್ರೋಗ್ರಾಮ್ಸ್ ಅನ್ನು ನೋಡೋದಕ್ಕೆ ಬಹಳ ಕಾತರರಾಗಿದ್ದೀರಾ. ಆದರೂ ಸಹ ಸಂಪ್ರದಾಯತೆ ವೇದಿಕೆ ಕಾರ್ಯಕ್ರಮ ಎಲ್ಲ ಕಾರ್ಯಕ್ರಮಗಳಲ್ಲೂ ಸಹ ಆಯೋಜನೆ ಮಾಡಲಾಗುತ್ತೆ. ಈ ಶಾಲೆ ಸುಮಾರು ಹದಿನಾರು ವರ್ಷಗಳಿಂದ ನಗರ ಭಾಗದಲ್ಲಿ ಒಂದು ಪುಟ್ಟ ಶಾಲೆಯಾಗಿ ಪ್ರಾರಂಭ ಆಗಿ ಇವತ್ತು ಸುಮಾರು ನಾನೂರು ವಿದ್ಯಾರ್ಥಿಗಳನ್ನ ಈ ಶಾಲೆಯಲ್ಲಿ ಕಲಿತಾ ಇದ್ದು, ಒಂದು ಒಳ್ಳೆಯ ಮೂಲಭೂತ ಸೌಲಭ್ಯಗಳೊಂದಿಗೆ ಮತ್ತು ನುರಿತ ಶಿಕ್ಷಕರ ತಂಡದೊಂದಿಗೆ, ಆಡಳಿತ ಮಂಡಳಿಯವರ ಒಂದು ಒಳ್ಳೆಯ ಸಹಕಾರದಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ಕೊಡೋದಕ್ಕೆ ಈ ಶಾಲೆಯಲ್ಲಿ ಸಾಧ್ಯ ಆಗ್ತಾ ಇದೆ. ಮಕ್ಕಳು ಸಹ ಇದೀಗ ನಾವು ತಾನೇ ನಾವು ಶಾಲೆಯ ಒಂದು ರಿಪೋರ್ಟ್ ಇಂದ ನಾವೆಲ್ಲರೂ ಕೇಳಿಸ್ಕೊಂಡ್ವಿ. ರಿಪೋರ್ಟ್ ರೀಡಿಂಗ್ ಅಲ್ಲಿ ಶಾಲೆ ಈ ಶಾಲೆಯಲ್ಲಿ ಬರೀ ಪಠ್ಯ ಅಷ್ಟೇ ಕಲಿಸ್ತಾ ಇಲ್ಲ, ಅಂದ್ರೆ ಶಾಲೆಯಲ್ಲಿ ನಮ್ಮ ಇಲಾಖೆಯ ಒಂದು ಸೂಚನೆಯಂತೆ ಪ್ರತಿ ವರ್ಷನೂ ಸಹ ಶೈಕ್ಷಣಿಕ ಮಾರ್ಗಸೂಚಿಯ ಎಲ್ಲ ನಿಯಮಗಳನ್ನು ಪಾಲಿಸ್ತಾ ಇಡೀ ವರ್ಷದಲ್ಲಿ ಇಲಾಖೆಯ ಒಂದು ಮಾರ್ಗದರ್ಶನದಂತೆ ಏನೆಲ್ಲ ಚಟುವಟಿಕೆಗಳನ್ನ ಶಾಲೆಯಲ್ಲಿ ಕಾಲಕಾಲಕ್ಕೆ ಅನುಷ್ಠಾನ ಮಾಡಬೇಕು ಅವೆಲ್ಲವನ್ನು ಅನುಷ್ಠಾನ ಮಾಡುತ್ತಾ ಶಿಕ್ಷಣ ಇಲಾಖೆಯೊಂದಿಗೆ ಒಂದು ಉತ್ತಮ ಬಾಂಧವ್ಯವನ್ನ ಹೊಂದಿ ಇಲಾಖೆಯ ಎಲ್ಲ ಸ್ತರದ ಅಧಿಕಾರಿಗಳೊಂದಿಗೆ ಸಹಕಾರದಿಂದ ಶಾಲೆಯನ್ನ ನಡೆಸ್ಕೊಂಡು ಬರ್ತಾ ಇರುವಂತಹ ಶಾಲೆಯಾಗಿದೆ. ಮಕ್ಕಳು ಸಹ ನಾವೀಗ ಕೇಳಿಸ್ಕೊಂಡು ಮತ್ತು ರಿಪೋರ್ಟ್ ಅಲ್ಲಿ ಆಸ್ ಆನ್ ರಿಪೋರ್ಟ್ ಅಲ್ಲಿ ನಾವು ನೋಡಿದೀವಿ ಮತ್ತು ಕಾರ್ಯಕ್ರಮಗಳಲ್ಲೂ ಸಹ ಶಾಲೆಯಲ್ಲಿ ಓದೋದು ಬರೆಯೋದರ ಜೊತೆ ಜೊತೆಯಾಗಿ ಕೋಕರಿಕ್ಯುಲರ್ ಆಕ್ಟಿವಿಟೀಸ್ ಕೂಡ ಇಂಪ್ಲಿಮೆಂಟ್ ಮಾಡ್ತಾ ಇರ್ತೀವಿ. ನಮ್ಮ ಸರ್ಕಾರದ ಒಂದು ಸೂಚನೆಗಳಂತೆ ಮಕ್ಕಳಲ್ಲಿ ಹುದುಗಿರುವಂತಹ ಪ್ರತಿಭೆಗಳನ್ನ ಅನಾವರಣ ಮಾಡೋದಕ್ಕೆ ಸಾಕಷ್ಟು ವೇದಿಕೆಗಳನ್ನು ಮಕ್ಕಳಿಗೆ ಒದಗಿಸಲಾಗ್ತಾ ಇದೆ. ಅದು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ಆಗಿರ್ಬೋದು, ಪ್ರತಿಭಾ ಕಾರಂಜಿ ಆಕ್ಟಿವಿಟೀಸು, ಸೈನ್ಸ್ ಆಕ್ಟಿವಿಟೀಸು, ಇತರೆ ಸಹಪಾಠ್ಯ ಚಟುವಟಿಕೆಗಳು ಎಲ್ಲವನ್ನೂ ಸಹ ಮಕ್ಕಳ ಹಿಡನ್ ಟ್ಯಾಲೆಂಟ್ಸ್ ಅನ್ನ ಎಕ್ಸಿಬಿಟ್ ಮಾಡೋದಕ್ಕೆ ಇರುವಂತಹ ಪ್ಲಾಟ್ಫಾರ್ಮ್ಸ್ ಆಗಿದೆ. ಇಂತಹ ಎಲ್ಲ ಪ್ಲಾಟ್ಫಾರ್ಮ್ಸ್ ಅನ್ನು ಶಾಲೆಯಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬಳಕೆ ಮಾಡಿಕೊಂಡು ಮಕ್ಕಳ ಒಂದು ಟ್ಯಾಲೆಂಟ್ಸ್ ಅನ್ನ ಎಕ್ಸಿಬಿಟ್ ಮಾಡಿ ಸ್ಕೂಲ್ ಲೆವೆಲ್ ಇಂದ ಹಿಡಿದು ಮುಂದುವರೆದು ಕ್ಲಸ್ಟರ್ ಮಟ್ಟ, ಹೋಬಳಿ ಮಟ್ಟ ಆಗಿರ್ಬೋದು ಅಥವಾ ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ಹೀಗೆ ಬೇರೆ ಬೇರೆ ಮಟ್ಟಗಳಲ್ಲೂ ಸಹ ಮಕ್ಕಳು ವಿಜೇತರಾಗಿ ಶಾಲೆಯಲ್ಲಿ ಒಂದು ಒಳ್ಳೆಯ ಕೀರ್ತಿಯನ್ನ ತಂದಿರೋದು ಕೂಡ ನಾವೆಲ್ಲ ಗಮನಿಸ್ತಾ ಇದ್ದೀವಿ. ಮುಂದುವರೆದು ಇದೀಗ ತಾನೇ ಸಾವಿತ್ರಮ್ಮ ಅವರು ಮಾತಾಡ್ತಾ ಹೇಳ್ತಾ ಇದ್ರು, ಇದೇ ಶಾಲೆಯಲ್ಲಿ ವ್ಯಾಸಂಗ ಮಾಡಿದಂತಹ ಒಂದು ಹತ್ತು ವಿದ್ಯಾರ್ಥಿಗಳು ಡಾಕ್ಟರ್ಸ್ ಆಗಿದ್ದಾರೆ ಮೇಡಮ್. ಬೇರೆ ಬೇರೆ ಕ್ಷೇತ್ರಗಳಲ್ಲೂ ಸಹ ಮಕ್ಕಳು ವರ್ಕ್ ಮಾಡ್ತಾ ಇದ್ದಾರೆ. ನಮ್ಮ ಟೆಂತ್ ಔಟ್ಪುಟ್ಸ್ ಬಂದಿರುವಂತವ್ರು, ಕಾಲೇಜಲ್ಲಿ ವ್ಯಾಸಂಗ ಮಾಡಿರೋದು ಅಂತ ಇದು ಬಹಳ ಹೆಮ್ಮೆಯ ವಿಷಯ. ಒಂದು ಶಾಲೆಯಲ್ಲಿ ವ್ಯಾಸಂಗ ಮಾಡಿದಂತಹ ಮಕ್ಕಳು ಮುಂದಿನ ಒಂದು ಭವಿಷ್ಯದಲ್ಲಿ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತಮ್ಮನ್ನ ಗುರುತಿಸಿಕೊಂಡು ಒಳ್ಳೆ ಸಾಧನೆ ಮಾಡಿದಾಗ ಕಲಿತಂತಹ ಶಾಲೆಯಲ್ಲಿ ಶಿಕ್ಷಕರು ಮತ್ತು ಆಡಳಿತ ಮಂಡಳಿಗೂ ಸಹ ಒಂದು ಗೌರವದ ವಿಷಯವಾಗಿದೆ ಇದು. ಈ ನಿಟ್ಟಿನಲ್ಲಿ ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ನಾವೆಲ್ಲರೂ ಪೋಷಕರು ಗಮನಿಸಬೇಕು. ಮಕ್ಕಳು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೆರಡು, ಇಪ್ಪತ್ಮೂರು ತೆಗೆದಾಗ, ಇಪ್ಪತ್ನಾಲ್ಕು ಅಂಕಗಳನ್ನ ತೆಗೆದಾಗ ಇನ್ನು ಎರಡು ಮೂರು ಮಾರ್ಕ್ಸ್ ಎಲ್ಲೋಯ್ತು ಅಂತ ಕ್ವಶನ್ ಮಾಡುವಂತಹ ಕಾಲ. ಮತ್ತು ಮಕ್ಕಳಿಗೂ ಸಹ ಒಂದು ಪ್ರತಿಷ್ಠಿತ ಕಾಲೇಜುಗಳಲ್ಲಿ, ಪ್ರತಿಷ್ಠಿತ ಶಾಲೆಗಳಲ್ಲಿ ಓದಿಸ್ಬೇಕು ಅಂತ ಪೋಷಕರಿಗೂ ಸಹ ಒಳ್ಳೆಯ ಹಂಬಲ ಇರುತ್ತೆ. ಪೋಷಕರಿಗೆ ಎಷ್ಟೇ ಕಷ್ಟ ಆದ್ರೂ ಸಹ ಒಳ್ಳೆಯ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಓದಿಸ್ಬೇಕು ಅನ್ನುವ ಹಂಬಲದಿಂದ ಮಕ್ಕಳ ಈ ಸ್ಪರ್ಧಾತ್ಮಕ ಯುಗದಲ್ಲಿ ನಾವು ಮಕ್ಕಳ ಶಿಕ್ಷಣಕ್ಕೆ ಬಹಳಷ್ಟು ಆದ್ಯತೆಯನ್ನ ಕೊಡ್ಬೇಕು, ಪ್ರೋತ್ಸಾಹವನ್ನ ಕೊಡ್ಬೇಕು. ಯಾಕಂದ್ರೆ ಈಗ ನಾವು ಸುಮಾರು ಪೇರೆಂಟ್ಸ್ ಹೇಳ್ತಾ ಇರ್ತಾರೆ, ನಮ್ಗಿಂತ ರೆಪ್ಯೂಟೆಡ್ ಕಾಲೇಜಲ್ಲಿ ನಮ್ಮ ಮಗುಗೆ ಇನ್ನ ಸೀಟ್ ಸಿಕ್ಕಿಲ್ಲ, ನನ್ನ ಮಗುಗೆ ಔಟ್ ಆಫ್ ಔಟ್ಗೆ ಒಂದ್ ಎರಡು ಮಾರ್ಕ್ಸ್ ಕಡಿಮೆ ಇತ್ತು, ಆದ್ರೂ ಕಾಂಪಿಟೇಷನ್ ಹೀಗಿದೆ, ಪಿ ಯುಗೆ ಸೀಟ್ ಸಿಕ್ಕಿಲ್ಲ, ಈ ತರ ಎಲ್ಲ ಪೋಷಕರು ಹಂಬಲವನ್ನ ವ್ಯಕ್ತಪಡಿಸ್ತಾ ಇರ್ತಾರೆ. ಹಾಗಾಗಿ ಪೋಷಕರಿಗೂ ಸಹ ಒಂದು ಕಿವಿ ಮಾತು, ನಮ್ಮ ಮಕ್ಕಳಿಗೆ ಈಗ ಬಿಗಿನಿಂಗ್ ಇಂದಾನೆ ಹತ್ತನೇ ತರಗತಿಯ ನಂತರ ಮಗು ಏನಾಗಬೇಕು, ಏನು ಓದಬೇಕು, ಮಗುವಿನ ಕೆರಿಯರ್ ಗೈಡೆನ್ಸ್ ಬಗ್ಗೆ ಮಗುವಿಗೆ ಒಂದು ಒಳ್ಳೆಯ ಗೋಲನ್ನ ಸೆಟ್ ಮಾಡಿ ಆ ಗೋಲನ್ನ ಅಚೀವ್ ಮಾಡುವ ನಿಟ್ಟಿನಲ್ಲಿ ನೀವು ನಾವೆಲ್ಲರೂ ಪ್ರಯತ್ನವನ್ನ ಮಾಡಿ ಮಗುವಿಗೆ ಪ್ರೋತ್ಸಾಹವನ್ನ ಕೊಡಬೇಕು. ಆದ್ರೆ ಮಕ್ಕಳ ಮೇಲೆ ಒತ್ತಡವನ್ನ ಹೇರಬಾರ್ದು. ನಮ್ಗೆಲ್ಲ ಗೊತ್ತು, ಈಗ ನಮ್ಮ ಮಕ್ಕಳು ಬಹಳ ವೀಕ್ ಮೈಂಡ್ ಇರ್ತಾರೆ. ನಾವು ನಮ್ಮ ಒಂದು ಸ್ವಲ್ಪ ಮಕ್ಕಳನ್ನ ಬೈದು ಹೊಡೆದು ಒಂದು ಸ್ವಲ್ಪ ದಂಡಿಸಿದ್ರೆ ಮಕ್ಕಳು ಬಹಳಷ್ಟು ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾ ಇದ್ದಾರೆ. ನೆಗೆಟಿವ್ ಆಗಿ ಥಿಂಕ್ ಮಾಡೋದರ ಜೊತೆ ಜೊತೆಯಾಗಿಯೇ ಪ್ರಾಣಕ್ಕೂ ಪ್ರಾಣಾಪಾಯಗಳಿಗೂ ಕೂಡ ತುತ್ತಾಗ್ತಾ ಇದ್ದಾರೆ. ಹಾಗಾಗಿ ಮಕ್ಕಳನ್ನ ಬಹಳ ಸೆನ್ಸಿಟಿವ್ ಮೈಂಡ್, ವೀಕ್ ಮೈಂಡ್ ಇರೋದ್ರಿಂದ ನೀವು ಮಕ್ಕಳಿಗೆ ಬಹಳ ಪ್ರೋತ್ಸಾಹವನ್ನ ಪಾಸಿಟಿವ್ ಆಗಿ ಕೊಡ್ತಾ ಒತ್ತಡಗಳನ್ನ ಹೇರ್ದಿರ ಮಗುವಿಗೂ ಯಾವ ಕ್ಷೇತ್ರದಲ್ಲಿ ಓದೋದಕ್ಕೆ ಆಸಕ್ತಿ ಇದೆ ಅಂತ ಗಮನಿಸಿಕೊಂಡು ಅದನ್ನ ಪ್ರೇರೇಪಿಸ್ತಾ ಮಗುವಿಗೆ ಒಂದು ಒಳ್ಳೆಯ ಗೋಲನ್ನ ಸೆಟ್ ಮಾಡಿ ಅದನ್ನ ಅಚೀವ್ ಮಾಡುವ ನಿಟ್ಟಿನಲ್ಲಿ ಎಲ್ಲ ಪ್ರೋತ್ಸಾಹವನ್ನ ಕೊಡ್ಬೇಕು ಅಂತ ಕೋರ್ತಾ, ನಮ್ಮ ಈಗಿನ ಆಗ್ಲೇ ಹೇಳ್ದಂಗೆ ಈಗಿನ ಕಾಂಪಿಟೇಟಿವ್ ವರ್ಲ್ಡ್ ಅಲ್ಲಿ ಮಕ್ಕಳು ಬಹಳಷ್ಟು ಎಷ್ಟು ಓದಿದ್ರು ಸಾಕಾಗಿಲ್ಲ. ನಮ್ಗೀಗ ನಾವೆಲ್ಲರಿಗೂ ಗೊತ್ತು, ಪೇರೆಂಟ್ಸ್ಗೂ ಗೊತ್ತು, ನಮ್ಮ ಟೀಚರ್ಸ್ಗೂ ಗೊತ್ತು, because of Covid two thousand nineteen ಟ್ವೆಂಟಿಯಿಂದ almost two two years ಎಲ್ಲರೂ ಬಹಳಷ್ಟು ಸಫರ್ ಆದ್ರು. ಫಿಸಿಕಲ್ ಕ್ಲಾಸಸ್ ಅನ್ನ ನಡ್ಸೋಕ್ ಆಗ್ಲಿಲ್ಲ. ಆನ್ಲೈನ್ ತರಗತಿಗಳ ಮೂಲಕ ವಾಟ್ಸ್ಆಪ್ ಗ್ರೂಪ್ಗಳ ಮುಖಾಂತರ ಶಿಕ್ಷಣವನ್ನ ಕೊಡಲಾಗಿತ್ತು. ಮುಂದುವರೆದು ಎರಡು ವರ್ಷಗಳ ನಂತರ ಕೋವಿಡ್ ಸಹಜ ಸ್ಥಿತಿಗೆ ಬಂದಾಗ ನಾರ್ಮಲ್ ಆಗಿ ಕ್ಲಾಸಸ್ ರನ್ ಆಗೋಕ್ ಸ್ಟಾರ್ಟ್ ಆದ್ರೂ ಸಹ ಈಗಲೂ ಸಹ ಮಕ್ಕಳಿಗೆ ಮೊಬೈಲ್ ನ ಒಂದು ಅಡಿಕ್ಟ್ ಆಗ್ಬಿಟ್ಟಿದ್ದಾರೆ ಮಕ್ಕಳು. ಸೊ ಈಗಲೂ ಮೊಬೈಲ್ ಗೀಳು ಹೋಗಿಲ್ಲ, ಟಿವಿಯ ಗೀಳು ಹೋಗಿಲ್ಲ. ಮಗುವಿಗೆ ಕಾನ್ಸಂಟ್ರೇಷನ್ ಜಾಸ್ತಿ ಮೊಬೈಲ್ ಅಲ್ಲಿ ಗೇಮ್ಸ್ ಆಡೋದಾಗಿರ್ಬೋದು, ವಿಡಿಯೋಸ್ ನೋಡೋದಾಗಿರ್ಬೋದು, ಇಲ್ಲಿ ಫೋಕಸ್ ಮಾಡೋದ್ರಿಂದ ಶೈಕ್ಷಣಿಕ ಪ್ರಗತಿ ಕುಂಟಾಗುವಂತಹ ಸಾಕಷ್ಟು ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಸಣ್ಣ ಪುಟ್ಟ ಮಕ್ಕಳನ್ನ ಮನೆಗಳಲ್ಲಿ ನೋಡ್ತಾ ಇರ್ತೀವಿ. ನಮ್ಮ ಮಕ್ಕಳಿಗೆ ಊಟ ಮಾಡಿಸ್ತಾ ಇದ್ರೆ ಏನ್ ತಿಂತಾ ಇದೀವಿ ಅಂತ ಕೂಡ ಸರಿಯಾಗಿ ಅರಿವಿರೋದಿಲ್ಲ. ಮೊಬೈಲ್ ನೋಡ್ತಾ ನೋಡ್ತಾ ಊಟ ಮಾಡ್ತಾ ಇರ್ತಾರೆ. ಸೊ ಇದು ಬಿಗಿನಿಂಗ್ ಇಂದಲೇ ಮಕ್ಕಳಿಗೆ, ಚಿಕ್ಕ ಮಕ್ಳು ಇರೋದ್ರಿಂದಲೇ ಇದನ್ನೆಲ್ಲ ಅವಾಯ್ಡ್ ಮಾಡ್ತಾ ಇದ್ರೆ ನಾವು ಸ್ವಲ್ಪ ಶೈಕ್ಷಣಿಕವಾಗಿ ಮಕ್ಕಳಿಗೆ ಕಾನ್ಸಂಟ್ರೇಟ್ ಮಾಡೋಕೆ, ಫೋಕಸ್ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಈಗ ನಮ್ಮ ವೇದಿಕೆಯಲ್ಲಿ ಕುಳಿತಿರುವಂತಹ ನಮ್ಮ ನಾರಾಯಣ ರೆಡ್ಡಿ ಅವರ ಮಗನ ಕೂಡ ನಾವು ರೋಲ್ ಮಾಡೆಲ್ ಆಗಿ ಮಕ್ಕಳು ತಗೋಬೇಕು ನೋಡಿ. ಒಬ್ಬ ಶಿಕ್ಷಕರ ಮಗನಾಗಿ I A S ಮಾಡಿಕೊಂಡು ಎಷ್ಟು ಎಫರ್ಟ್ಸ್ ಹಾಕಿ ಅಟೆಂಪ್ಟ್ಸ್ ಮಾಡಿ ಒಂದು ಉನ್ನತ ಮಟ್ಟದ ಸಿವಿಲ್ ಸರ್ವಿಸ್ ಅಲ್ಲಿ ಗುರುತಿಸ್ಕೊಂಡು ಮಗಳು ಸಹ ಒಂದು ಇಂಜಿನಿಯರಿಂಗ್ ಆಗಿ ಒಂದು ಇಬ್ಬರು ಮಕ್ಕಳ ಸಾಧನೆ ಪೇರೆಂಟ್ಗೆ, ನಾರಾಯಣ ರೆಡ್ಡಿ ಮತ್ತು ಅವರ ಕುಟುಂಬಕ್ಕೆ ಬಹಳ ಹೆಮ್ಮೆ. ಮಕ್ಕಳು ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆಯ ಶಿಕ್ಷಣವನ್ನ ಪಡೆದು ಒಂದು ಕ್ಷೇತ್ರದಲ್ಲಿ ಮಕ್ಕಳು ಸೆಟ್ಲ್ ಆಗಿದ್ದಾರೆ ಅಂದಾಗ ಪೇರೆಂಟ್ಸ್ಗೆ ಬಹಳಷ್ಟು ನಿರಾಳ ಮನೋಭಾವ. ಹಾಗಾಗಿ ಎಲ್ಲ ಪೇರೆಂಟ್ಸು ಸಹ ನಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಭವಿಷ್ಯವನ್ನ ರೂಪಿಸಬೇಕು. ಈ ನಿಟ್ಟಿನಲ್ಲಿ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರ ಇಲಾಖೆ, ಎಲ್ಲ ಸ್ತರದ ಅಧಿಕಾರಿಗಳು ಸಹ ಪ್ರೋತ್ಸಾಹವನ್ನ ಕೊಡ್ತಾ ಇದ್ದಾರೆ. ಪೋಷಕರಾದ ನೀವು ಸಹ ಶಾಲೆಯ ಆಡಳಿತ ಮಂಡಳಿಯೊಂದಿಗೆ, ಶಿಕ್ಷಕರೊಂದಿಗೆ ಒಂದು ಒಳ್ಳೆಯ ಸಹಕಾರ ಮನೋಭಾವವನ್ನ ಇಟ್ಕೊಂಡು ಮಕ್ಕಳನ್ನ ಮುಂದಿನ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಸತ್ಪ್ರಜೆಗಳಾಗೋ ರೀತಿಯಲ್ಲಿ, ಬರೀ ವಿದ್ಯೆ ಕೊಟ್ಟೆ ಅಷ್ಟೇ ಸಾಕಾಗೋದಿಲ್ಲ, ಮಕ್ಕಳಿಗೆ ವಿನಯ ಕೂಡ ಬಹಳ ಇಂಪಾರ್ಟೆಂಟು. ಮಕ್ಕಳಿಗೆ ನಾವು ಮಕ್ಕಳಿಗೆ ನಾವು ಎಷ್ಟು ಉನ್ನತ ಸ್ಥಿತಿಗೆ ಹೋದ್ರೂ ಸಹ ಮಕ್ಕಳು ಅವರಿಗೆ ಗರ್ವ ಇರಬಾರ್ದು, ವಿನಯವಾಗಿರ್ಬೇಕು. ಮಕ್ಕಳಿಗೆ ನಾವು ಇದನ್ನೇ ಕಲಿಸ್ಬೇಕು. ಎಷ್ಟು ಎತ್ತರಕ್ಕೆ ಬೆಳೆದ್ರು, ಯಾವುದೇ ಸ್ಥಾನದಲ್ಲಿದ್ರು ಮಕ್ಕಳಿಗೆ ಒಂದು ಒಳ್ಳೆಯ ಸದ್ಗುಣಗಳನ್ನ ಕಲಿಸ್ತಾ, ಒಳ್ಳೆಯ ಮೊರಾಲಿಟಿ ಬೇಸಲ್ಲಿ ಬೆಳೆಸ್ತಾ, ನಿಮ್ಮ ಎಲ್ಲಾ ಮಕ್ಕಳು ಸಹ ಮುಂದಿನ ಭವಿಷ್ಯದಲ್ಲಿ ಒಂದು ಒಳ್ಳೆಯ ಸತ್ಪ್ರಜೆಗಳಾಗ್ಲಿ ಅಂತ ಹಾರೈಸ್ತಾ, ಈ ಶಾಲೆ ಮುಂದಿನ ದಿನಗಳಲ್ಲಿ ಇನ್ನೊಂದಷ್ಟು ಹೆಚ್ಚು ದಾಖಲಾತಿಯೊಂದಿಗೆ ಒಂದು ಒಳ್ಳೆಯ ಶಾಲೆಯಾಗಿ, ಒಳ್ಳೆಯ ಗುಣಾತ್ಮಕ ಶಿಕ್ಷಣ ಕೊಡುವಂತಹ ಶಾಲೆಯಾಗಿ ಇನ್ನಷ್ಟು ಎತ್ತರಕ್ಕೆ ಬೆಳೀಲಿ ಅಂತ ಶುಭವನ್ನ ಹಾರೈಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ.
Has secured six hundred one marks out of six twenty-five. It's a great work from her. It's a great hard work from all the teachers of Chetan Vidya Samsthe and all the support to her with her friends, all the support with the administration. Srimati Savitramma Shivshankar Reddy, Mister Shiv Shivshankar Reddy sir, our secretary K S Chetan sir, with all department under her administration. Audience, please put your hands together and clap. Please, audience, with cooperative mindset towards all the officials and non-officials with his active and friendly nature. Parents, please put your hands together. ದಯವಿಟ್ಟು ಎಲ್ಲರೂ ಕ್ಲಾಪ್ ಮಾಡಿ parents. With his friendly nature. Parents, please put your hands together.
ಸ್ವಲ್ಪ ಕೈ ತೆಗಿ madam.
Next, Savitramma Shivshankar, please put your hands together.